Subscribe now and press the bell icon. Never miss an update.
ನಮಸ್ಕಾರ ಗುರುಗಳೇ.
ನಮಸ್ತೆ.
ಎಲ್ಲ ವೀಕ್ಷಕರಿಗೂ ನಮಸ್ತೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರಿ ಇವತ್ತು ದೊಡ್ಡ ಕವಳೆ ಈ ಹಣ್ಣಿನ ಬಗ್ಗೆ ಮತ್ತು ಗಿಡದ ಉಪಯೋಗ ಏನಿದೆ ಅಂತ ಗುರುಗಳು ತಿಳಿಸ್ಕೊಡ್ತಾರೆ. ಗುರುಗಳೇ, ದಯವಿಟ್ಟು ತಿಳಿಸ್ಕೊಡಿ.
ಮೊಟ್ಟ ಮೊದಲನೇದಾಗಿ ಈ ಯೂಟ್ಯೂಬ್ ಚಾನಲಿನ ಎ ಎಲ್ ಹರೀಶ್ ಮತ್ತು ಆಯುರ್ ಪ್ರಸಾದ ಚಾನಲ್ಗೆ ನಿಮ್ಮನ್ನು ಬಂಧು ಭಗಿನಿಯರನ್ನ ವೀಕ್ಷಕ ಮಹಾಶಯರನ್ನ ಸ್ವಾಗತಿಸಿ, ಇವತ್ತು ದೊಡ್ಡ ಕವಳಿ ಸಣ್ಣ ಕವಳಿ ಅಂತೇಳಿ ಎರಡು ವಿಧಗಳು. ಈಗ ನಾವು ಸಣ್ಣ ಕವಳಿಯನ್ನು ಈ ಹಿಂದೆ ಮಾಡಿದ್ವಿ, ಈ ದೊಡ್ಡ ಕವಳಿಯನ್ನು ನಿಮಗೆ ಪರಿಚಯಿಸ್ತಿದ್ದೀನಿ. ಇದರ ನೀವು ಹಣ್ಣನ್ನು ನೋಡಿರ್ಬೋದು. ಈ ಇಲ್ಲಿ ನಾನು ಈ ಹಣ್ಣನ್ನು ತೋರಿಸ್ತಾ ಇದ್ದೇನಲ್ಲ, ಇದು ದೊಡ್ಡ ಕವಳಿ ಹಣ್ಣು ಅಂತ ಹೇಳಿ. ಕೆಂಪು ಮಿಶ್ರಿತ ಹಸಿರು ಇರ್ತದೆ, ಹಾಗೆಯೇ ಪೂರ ಕೆಂಪಾಗಿ ಜಾಂಬಳಿ ಕಲರು ಮತ್ತು ಸ್ವಲ್ಪ ಬ್ಲೂ ಕಲರ್, ಡಾರ್ಕ್ ಬ್ಲೂ ಆದಾಗ ಅದು ಹಣ್ಣಾಗ್ತದೆ. ಇದರ ಒಳಗಡೆ ತೆಳುವಾಗಿರ್ತಕ್ಕಂಥ ಎರಡು ಬೀಜಗಳಿರ್ತದೆ. ಪೂರ ಇದು ಹುಳಿ ಇರ್ತಕ್ಕಂಥ ಹಣ್ಣು. ಇದು ಸಿ ವಿಟಮಿನ್ನಲ್ಲೇ ಶ್ರೇಷ್ಠವಾಗಿರ್ತಕ್ಕಂಥದ್ದೇ. ನಿಂಬೆಯನ್ನು ಬಿಟ್ಟರೆ ಕವಳಿ ಹಣ್ಣು ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ಹಣ್ಣು. ಆಮೇಲೆ ಇದು ಚಳಿಯನ್ನು ಈ ಹಣ್ಣನ್ನು ಬಳಕೆ ಮಾಡೋದ್ರಿಂದ, ಕಾಯನ್ನು ಬಳಕೆ ಮಾಡೋದ್ರಿಂದ ಚಟ್ನಿಯಾಗಿ ಬಳಕೆ ಮಾಡ್ಬೋದು, ಗೊಜ್ಜಾಗಿ ಬಳಕೆ ಮಾಡ್ಬೋದು, ಹಾಗೆಯೇ ಉಪ್ಪಿನಕಾಯಿಯಾಗಿ ಬಳಕೆ ಮಾಡ್ಬೋದು, ಮರಬ್ಬಾಗಿ ಕೂಡ ಬಳಕೆ ಮಾಡೋಕ್ಕೆ ಬರ್ತದೆ. ಹಣ್ಣನ್ನು ಮರಬ್ಬ ಮಾಡಿದರೆ ಕಾಯನ್ನು ನೀವು ಇವನ್ನೆಲ್ಲ ಮಾಡ್ಕೊಳ್ಳೋಕೆ ಬರ್ತದೆ. ಸಿ ವಿಟಮಿನ್ ರಿಚ್ ಆಗಿರೋದ್ರಿಂದ ಇದನ್ನು ಸೀಸನಲ್ ಫ್ರೂಟ್ ಅಂತ ಹೇಳಿ ಅಂತೀವಲ್ಲ, ಈ ಸೀಸನ್ನಾಗ ಬರ್ತದೆ ಇದು. ಸಾಮಾನ್ಯವಾಗಿ ಇದು ಜೂನ್ ಮತ್ತು ಜುಲೈ ಆಗಸ್ಟ್ನಲ್ಲಿ ಜಾಸ್ತಿ ಇದರ ಇದಿರ್ತದೆ ಹಣ್ಣು, ಕಾಯಿ. ಮತ್ತು ಇದನ್ನು ನಾವು ಬಳಕೆ ಮಾಡಿದ್ರೆ ಈಗ ಚಳಿ ಇರ್ತದೆ, ಮೃಗಶಿರ ಮಳೆಗೆ ಮೃಗಶಿರ ಚಳಿ ಅಂತೀವಿ, ಮಿರ್ಗನ ಚಳಿ ಅಂತ ಹೇಳ್ತೀವಿ. ಆ ಚಳಿಯನ್ನು ತಡ್ಕೊಳ್ಳಿಕ್ಕೆ ಈ ಹಣ್ಣನ್ನು ಬಳಸಿದರೆ, ಈ ಕಾಯನ್ನು ಬಳಸಿದರೆ ನಮಗೆ ಆ ಚಳಿಯನ್ನು ತಡ್ಕೊಳ್ಳೋ ಶಕ್ತಿ ಸಿಗ್ತದೆ. ಕಾರಣ ಏನಂದರೆ ಸಿ ವಿಟಮಿನನ್ನು ನಾವು ತಗೊಂಡಾಗ ಆಮೇಲೆ ಅದು ಸೂರ್ಯನ ಕಿರಣಕ್ಕೆ ಡಿ ವಿಟಮಿನ್ನಾಗಿ ಕನ್ವರ್ಷನ್ ಆಗ್ತದೆ. D vitamin converted up to forty nine ಡೇಸ್ಗೆ ನಮಗೆ ಶುಕ್ರ ಡಿಂಬಾಣುಗಳು ದೇಹಕ್ಕೆ ಬೇಕಾಗುವಂಥ ಎನರ್ಜಿ ಇದರಲ್ಲಿ ಬರ್ತದೆ. ಹಾಗೆಯೇ ಇದರ ಕಾ ಭಾಳ ಗಟ್ಟಿಯಾಗಿರ್ತಕ್ಕಂಥ ಕಾಂಡ ಹೊಂದಿರತಕ್ಕಂಥದ್ದು. ಇದು ಅಲ್ಲಲ್ಲೇ ದೊರಗು ಕಾಂಡನೂ ಇರ್ತದೆ. ಪ್ರತಿಯೊಂದು ಎಲೆಯ ಹತ್ತಿರ ಎರಡು ಎಲೆ ಇರ್ತವೆ, ಜಾಯಿಂಟ್ ಎಲೆ. ಅದರ ಮಗ್ಲಾಗ ಎಲ್ಲ ಕಡೆಗೂ ಕೂಡ ಮುಳ್ಳು ಇರ್ತದೆ. ಆ ಮುಳ್ಳು ತುಂಬ ಶಾರ್ಪಾಗಿರ್ತದೆ. ಆ ದೇ ಗಿಡವನ್ನು ರಕ್ಷಣೆ ಮಾಡೋಕ್ಕಾಗಿ ಮುಳ್ಳು ಮುಳ್ಳಿರ್ತದೆ ಅಂತ ನಾವು ಹೇಳ್ಬೋದು. ಇದರ ಕಾಂಡ, ಇದರ ಬೇರು ಬೇರು ಕೂಡ ಬಹಳ ಉತ್ ಉತ್ತಮ ಆಗಿರ್ತಕ್ಕಂಥ. ಈ ಬೇರನ್ನು ಕುಟ್ಟಿ ತೆಗೆದು, ಬೇರನ್ನು ತೆಗೆದು ಒಣಗಿಸಿ ಕುಟ್ಟಿ ಪುಡಿ ಮಾಡಿ ನೀವು ಪ್ರತಿನಿತ್ಯ ಹಾಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ನೀವು ಕುಡಿದಾಗ ನಿಮಗೆ ಲೈಂಗಿಕ ದೌರ್ಬಲ್ಯತೆ ಇದ್ದಾಗ ಈ ದೌರ್ಬಲ್ಯನ ನಿವಾರಣೆ ಮಾಡುತ್ತೆ. ಹಾಗೆಯೇ ಈಗ ಹಣ್ಣನ್ನು ನೀವು ತಿಂದರೆ ಅಥವಾ ಕಾಯನ್ನು ನೀವು ಬಳಸಿದಾಗ ಕೂಡ ನಿಮಗೆ ದೌರ್ಬಲ್ಯತೆ, ನರ ದೌರ್ಬಲ್ಯದಿಂದ ಹಿಡಿದು ಲೈಂಗಿಕ ದೌರ್ಬಲ್ಯವನ್ನು ಗುಣಪಡಿಸುವಂಥ ದಿವ್ಯ ಔಷಧಿ ಇದು. ಈ ಕವಳಿ ಒಂದು ಸಲ ನೀವು ಹಾಕಿದರೆ ನೂರಾರು ವರ್ಷಗಳವರೆಗೂ ಇದು ಇರ್ತದೆ, ಬೇಗ ಹಾಳಾಗೋದಲ್ಲ. ಇದು ಮತ್ತೆ ಹಾಳಾದರೆ ಮನುಷ್ಯನಿಂದಲೇ ಹಾಳಾಗಬೇಕು ಹೊರತು ಯಾವ ಪ್ರಾಣಿ ಪಕ್ಷಿಗಳು ಸಣ್ಣದಾಗಿ ಹಣ್ಣನ್ನು ತಿನ್ಬೋದು ಅಥವಾ ಬಿದ್ದಂಥ ಹಣ್ಣನ್ನು ಅದಿದು ಹುಳ ಉಪ್ಪಡಿ ತಿನ್ಬೋದು. ಆದರೆ ತುಂಬ ವಿಶೇಷವಾಗಿರ್ತಕ್ಕಂಥ ಹಣ್ಣು ಕವಳಿ. ಇದರ ಜೊತೆ ಕಾರಿ ಅಂತ ಹೇಳ್ತೀವಿ, ಕಾರಿ ಟೆಂಗು ಅಂತ ಹೇಳ್ತೀವಿ, ಕವಳಿ ಕಾರಿ ಅಂತ ಎರಡು ಜೊತೆ ಜೊತೆ ಇರುವಂಥದ್ದು. ಅಲ್ಲೂ ಕೂಡ ನೀವು ಕಾರಿ ಗಿಡದ ಬೇರನ್ನು ಬಳಸಿದಾಗ ಅತ್ಯಂತ ಪ್ರಭಾವಶಾಲಿ ಇರ್ತಕ್ಕಂಥ ನರದೌರ್ಬಲ್ಯ ಅಥವಾ ಲೈಂಗಿಕ ದೌರ್ಬಲ್ಯವನ್ನು ನಿವಾರಣೆ ಮಾಡುವಂಥದ್ದು. ಹಾಗೆ ನೀವು ಎರಡೂ ಬೇರುಗಳ ಪುಡಿಗಳನ್ನು ನಾವು ಬಳಸಿದಾಗ ಯಾವುದೇ ರೀತಿ ಅಂಥದ್ದನ್ನು ನಾವು ಮುಕ್ತರಾಗ್ಬೋದು. ಹಾಗೆಯೇ ಇದರ ಹಣ್ಣನ್ನು ನಾವು ಮೈಗೆ ಸ್ನಾನದ ಚೂರ್ಣವಾಗಿ ಒಣಗಿಸಿ ಮೈಗೆ ಸ್ನಾನದ ಚೂರ್ಣವಾಗಿ ಬಳಸಿದರೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಿ ವಿಟಮಿನ್ ನಮ್ಮ ದೇಹಕ್ಕೆ ಹೋಗ್ತದೆ ಒಂದು. ಎರಡನೇ, ತುಂಬ ಶುಭ್ರವಾಗುವಂಥ ದೇಹ ತುಂಬ ಶುಭ್ರ ಮಾಡುವಂಥ ಏಕೈಕ ಹಣ್ಣಿನ ಹಣ್ಣುಗಳಲ್ಲಿ ಇದು ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಹಣ್ಣು, ನಿಂಬೆಹಣ್ಣಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ಹಣ್ಣು. ಇಂಥ ಈ ಹಣ್ಣನ್ನು ನಾವು ಸೀಸನಲ್ಲಾಗಿ ತಗೊಂಡು ಇವನ್ನೆಲ್ಲ ಮಾರ್ತಾರೆ, ಸಂತೆಗಳಲ್ಲಿ, ಹಳ್ಳಿಗಳಲ್ಲೆಲ್ಲ ತುಂಬ ಮಾರ್ತಾರೆ. ಈಗೆಲ್ಲ ತುಂಬ ಲೇಟೆಸ್ಟ್ ಫ್ಯಾಷನ್ನಾಗೆ ನಾವು ಹೊಂಟಿರೋದ್ರಿಂದ ಈ ಹಣ್ಣುಗಳನ್ನ ತೊಗೊಳ್ಳೋಕೆ ತಿನ್ನಲಿಕ್ಕೆ ಮುಜುಗರ ಮಾಡ್ತೀವಿ. ತುಂಬ ರುಚಿಕಟ್ಟಾದ ಗೊಜ್ಜಾಗ್ತದೆ. ನೀವು ಅತ್ಯಂತ ಫೈವ್ ಸ್ಟಾರ್ ಹೋಟ್ಲ್ ಸತಿಗೆ ಅದನ್ನು ಬಳಕೆ ಮಾಡುವಂಥ ಸಾಧ್ಯತೆ ಇದೆ ಈಗ. ಅಂಥ ಹಣ್ಣನ್ನು, ಅಂಥ ಗಿಡವನ್ನು ನಾವು ಬೆಳೆಸಿ ಉಳಿಸಿ ಇದರ ಸಮೃದ್ಧಿತನ ನಾವು ಪಡಿಬೇಕು. ಇದು ಇದರ ಎಲೆಗಳಿಂದ ಹೊಂಡುವಂಥ ಆಕ್ಸಿಜನ್, ಬೇವನ್ನು ಬಿಟ್ಟರೆ ನೆಕ್ಸ್ಟು ಇದರ ಎಲೆಯಿಂದ ಹೆಚ್ಚು ಆಕ್ಸಿಜನ್ನನ್ನು ಪ್ರೊಡ್ಯೂಸ್ ಮಾಡ್ತದೆ. ಅದು ನಮ್ಮ ಜೀವನಕ್ಕೆ ಅಥವಾ ನಮ್ಮ ರೆಸ್ಪಿರೇಟ್ರಿಗೆ ತುಂಬ ಪ್ರಭಾವಶಾಲಿಯಾಗಿರ್ತಕ್ಕಂಥದ್ದು. ಆಮೇಲೆ ಹುಳಿ ಹಣ್ಣು ಇರೋದ್ರಿಂದ ನೀವು ಸೀಸನಲ್ನಾಗ ನೆಗಡಿ ಕೆಮ್ಮು ಆಗದಂಗೆ ನೋಡ್ಕೋಬಹುದು, ಸ್ವಲ್ಪ ಮಿ ಹಿತಮಿತವಾಗಿ ಬಳಸ್ರಿ ಅಂತ ಹೇಳ್ಬೋದು. ಇನ್ನು ಪಿತ್ತ ಪ್ರಕೃತಿಯರಿಗೆ ತುಂಬ ಉತ್ತಮವಾಗಿರ್ತಕ್ಕಂಥ ಹಣ್ಣು. ವಾತ ಪ್ರಕೃತಿಯರಿಗೆ ಸ್ವಲ್ಪ ಶೀತ ಆಗ್ಬೋದು, ಕಫ ಪ್ರಕೃತಿಯರಿಗೆ ತುಂಬ ಚೆನ್ನಾಗಿರುವಂಥ ಹಣ್ಣು. ಈ ಸೀಸನಲ್ ಫ್ರೂಟನ್ನು ಯಾವಾಗಲೂ ಕೂಡ ನಾವು ಬಳಕೆ ಮಾಡ್ಬೇಕಂತ ನನ್ನ ಎಲ್ಲ ಎಪಿಸೋಡ್ನಾಗ ಹೇಳಿದ್ದೀನಿ. ನೀವು ಬೇವಾಗಿರ್ಬೋದು, ಕಾರಿ ಆಗಿರ್ಬೋದು, ಕಕ್ಕಿ ಆಗಿರ್ಬೋದು, ಕವಳಿ ಆಗಿರ್ಬೋದು, ಕಾ ಎಲ್ಲ ಹಣ್ಣುಗಳು ಸೀಸನಲ್ ಫ್ರೂಟ್ ಅಂತ ತಿಂದಾಗ ಅಥವಾ ಇದಾಗಿರಲಿ, ಇವೆಲ್ಲ ಹಣ್ಣುಗಳನ್ನು ತಿಂದಾಗ ನಾವು ನಿರೋಗಿಗಳಾಗಿ ಬದುಕಕ್ಕೆ ಸಾಧ್ಯತೆ ಇದೆ. ರೋಗ ಇಲ್ದಂಗೆ ಬದುಕಕ್ಕೆ ಸಾಧ್ಯತೆ ಅಂದರೆ ಸೀಸನಲ್ ಫ್ರೂಟ್ಸನ್ನು ತಿನ್ನಬೇಕು. ಹಾಗೆ ಇವನ್ನೆಲ್ಲ ಸಂಸ್ಕಾರ ಮಾಡ್ತಾರಲ್ಲ, ಆ ಜಾಗದನ್ನು ಹಣ್ಣುಗಳನ್ನು ತಿನ್ನಬಾರ್ದು. ನೇರವಾಗಿ ಹಿಂಗೆ ನಮಗೆ ಗೊತ್ತಿದ್ದಂಗೆ ನಾವು ತಿನ್ನುವಂಥದ್ದನ್ನು ಒಂದು ಪದ್ಧತಿಯನ್ನು ಇಟ್ಕೋಬೇಕಂತ ಹೇಳಿ ಇದನ್ನು ಉಳಿಸಿ ಬೆಳೆಸಿ.
ಉಪ್ಪಿನಕಾಯಿ ಯಾವ ರೀತಿ?
ಉಪ್ಪಿನಕಾಯಿಗೆ ಅಂದರೆ ಸಾಮಾನ್ಯವಾಗಿ ಇದನ್ನು ಉಪ್ಪಲ್ಲೇ ಹಾಕಿ, ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು, ಇದನ್ನು ಚೆನ್ನಾಗಿ ತೊಳೆದು ಜಜ್ಜೋದೇನು ಬೇಕಲ್ಲ, ಜಜ್ಜಿದ್ರೆ ಇಮಿಡಿಯೇಟ್ ರೆಡಿ ಆಕತ್ತೆ. ಆಗಿಂದಾಗೆ ಒಂದು ಎರಡು ದಿನ ನಾಲ್ಕು ದಿನ ಹೆಚ್ಚು ದಿವಸ ಇಟ್ಕೋಬೇಕು ಅಂದರೆ ಒಂದು ವಾರ ಹದಿನೈದು ದಿವಸ ಇಟ್ಕೊಳ್ಳೋಕ್ಕೂ ಬರ್ತದೆ. ಆವಾಗ ನಾವು ಉಪ್ಪನ್ನು ಹಾಕಿ ಅದಕ್ಕೆ ಮೆಂತ್ಯ ಪುಡಿ ಮಾಡ್ಕೋಬೇಕು, ಮೆಂತ್ಯ ಕಾಳಿಂದ. ಹಾಗೆಯೇ ಸಾಸಿವೆಯನ್ನು ಹಾಕಿ ಬೆಳ್ಳುಳ್ಳಿ ನಮಗೆ ರುಚಿಗೆ ಬೇಕಾಗುವಷ್ಟು ಬೆಳ್ಳುಳ್ಳಿ ಹಾಕೋದು. ಆಮೇಲೆ ಇವೆಲ್ಲವನ್ನು ಹಾಕಿ ಅರಿಶಿನ ಪುಡಿ, ಆ್ಯಂಟಿವೈರಲ್ ಅದನ್ನು ಕೂಡ ನಾವು ಇದಕ್ಕೆ ಹಾಕಿದಾಗ ರುಚಿ ಮತ್ತು ಅದರಲ್ಲಿರ್ತಕ್ಕಂಥ ಸ್ವಾದ ತುಂಬ ಉತ್ಕೃಷ್ಟ ಆಗ್ತದೆ. ಇದು ಅನ್ನದ ಜೊತೆಗಾಗಲಿ ಅಥವಾ ನಿಮ್ಮ ಖಾದ್ಯಗಳ ಜೊತೆಗೆ ಇದನ್ನು ಸೇರಿಸ್ಕೋಬೋದು.
ಎಷ್ಟು ತಿನ್ಬೋದು?
ಮ್ಯಾಕ್ಸಿಮಮ್ ಎರಡರಿಂದ ಮೂರು ಪೀಸಸ್ ತಿನ್ಬೋದು. ತುಂಬ ಹುಳಿ ಇಷ್ಟಪಡೋರು ನಾಲ್ಕೈದು ಪೀಸ್ ತಿನ್ಬೋದು. ಎಷ್ಟು ತಿಂದರೆ ಏನೂ ಆಗಲ್ಲ.
ಉಪ್ಪಿನಕಾಯಿ ಕಟ್ ಮಾಡಿ ಹಾಕಂಗಿಲ್ಲ, ಹಂಗೆ ಹಾಕ್ಬಿಡೋದು.
ಕಟ್ ಮಾಡಿ ಹಾಕಿದ್ರೆ ಬೇಗ ಬರ್ತದೆ, ಬೇಗ ಬಂದ್ಬಿಡ್ತೈತಿ. ಇವತ್ತು ಹಾಕಿದ್ರೆ ನಾಳೆ ಬೆಳಿಗ್ಗೆ ಬಂದ್ಬಿಡ್ತದೆ.
ಹೌದಾ?
ಕಟ್ ಮಾಡ್ದಂಗಿದ್ರೆ ಅದು ಇನ್ನೊಂದು ನಾಲ್ಕಾರು ದಿನ ಕಳೀಲಿಕ್ಕೆ ಬೇಕಾಕತಿ. ಅದನ್ನು ನೀವು ಉಪ್ಪಿನಾಗ ಹಾಕಿಟ್ರೆ ವರ್ಷಾನುಗಟ್ಟಲೆ ಇರ್ತದೆ. ಬರೀ ಉಪ್ಪಿನಾಗ ಹಾಕಿಟ್ರೆ ಮುಂದಿನ ವರ್ಷದವರೆಗೆ ಯಾವಾಗ ಬೇಕಾವಾಗ ನಾವು ಅದಕ್ಕೆ ಸ ಮಸಾಲೆಗಳನ್ನು, ನಮಗೆ ರುಚಿಗೆ ಬೇಕಾದ ಮಸಾಲೆಗಳನ್ನ ಹಾಕಿ ತಿನ್ಬೋದು. ಈಗ ಇಮಿಡಿಯೇಟ್ ಬೇಕಂದ್ರೆ ಒಂದು ಎರಡು ಮೂರು ದಿವಸ ನೀವು ಶುರು ಮಾಡ್ಕೋಬೋದು. ಇಲ್ಲ ನಾವು ಇನ್ನೊಂದು ಆರು ತಿಂಗಳು ಬಿಟ್ಟು ತಿಂತೀವಿ ಅಂದರೆ ಉಪ್ಪಿನಾಗ ಹಾಕಿಟ್ರೆ ಅದೇನು ಕೆಡೋದಿಲ್ಲ. ಅವಾಗ ನಮಗೆ ಬೇಕಾದಷ್ಟು ತಕ್ಕೊಳ್ಳೋದು, ಅದಕ್ಕೆ ಸಾಂಬಾರು ಸಾಂಬಾರು ಪದಾರ್ಥ ಅದಕ್ಕೆ ಬೇಕಾಗುವಂಥದ್ದು ಇಂಗ್ರೀಡಿಯೆಂಟ್ ಹಾಕಿ ನಾವು ಉಪ್ಪಿನಕಾಯಿನ ಬಳಸ್ಬೋದು.
ಹ್ಞೂ
ವರ್ಷಾನುಗಟ್ಟಲೆ ಪ್ರಿಸರ್ವ್ ಮಾಡುವಂಥದ್ದು.
ಓಕೆ, ತುಂಬ ಉಪಯುಕ್ತ ಮಾಹಿತಿ ಕೊಟ್ಟರಿ ಗುರುಗಳೇ, ಧನ್ಯವಾದಗಳು.
ನಮಸ್ತೆ.
Subscribe now and press the bell icon. Never miss an update.
ಹಾವಿನ ಹೆಡಿ ಟೈಪು ಮುಂದೆ ತುದಿ ಬಾಗಿರ್ತದೆ, ಹಿಂಗೆ ಹಿಂಗೆ ಮುಂದಿನ ಹೆಡಿ ಬಾಗಿರ್ತದೆ, ಹಾವಿನ ಆಕಾರ ತಿ ಹೆಡಿ ಬಾಗಿರ್ತದೆ,
ಹ್ಞೂ ಓಕೆ. ಓಹೋ, ಹಾವಿನ ಆಕಾರ ಹೌದು ಹೌದು ನೋಡಿ. ಹಾಂ.
ಹಾವಿನ ಟ ಹೆಡಿ ಟೈಪು ಮುಂದೆ ತುದಿ ಬಾಗಿರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಜು ಜೂನ್ ಜುಲೈ ತಿಂಗಳಲ್ಲಿ ಕಾಯಿ ಬಿಡ್ ಬಿಡ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಏಪ್ರಿಲ್ ಮೇ ಜೂನಿಂದ ಶುರುವಾಗತ್ತೆ ಪ್ರಾರಂಭ.
ಹ್ಞೂ
ಕಾಯಿ ಕಾರಿ ಹಣ್ಣಿನಷ್ಟು ಗಾತ್ರ ಇರುತ್ತೆ, ಕಾರಿ ಹಣ್ಣು ಕಾರಿ ಹಣ್ಣಿನ ಹಂಗೆ ಗಾತ್ರ ಇರ್ತದೆ.
ಹ್ಞೂ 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 ಹ್ಞೂ
ಅದ್ರಂಗೆ ಎರಡು ಬಿ ಮೂರು ಬೀಜ ಇರುತ್ತೆ ಇದರೊಳಗೆ, ಮೂರು ಬೀಜ ಇರ್ತದೆ ಇದರೊಳಗೆ, ಒಂದು ಇದರಲ್ಲಿ ಮೂರು ಬೀಜ ಇರುತ್ತೆ ನೋಡಿ.
ಹ್ಞೂ ಒಂದರಲ್ಲಿ ಮೂರು ಬೀಜ ಇರ್ತದೆ. ತೋರಿಸಿ.